ಕಿಚ್ಚ ಸುದೀಪ್ ಸುದೀಪ್ ನನಗೆ ಭಾಳ ಅತ್ಯಂತ ಪ್ರಿಯವಾದಂಥ ನಟ, ನಿರ್ದೇಶಕ, ಸ್ನೇಹಿತರು ಅಂತ ನನಗೆ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಕೆಂಪೇಗೌಡ ಸಿನಿಮಾ ಶೂಟಿಂಗ್ ನಡೀತಾ ಇರುವಾಗ, ಏ ಅವರು ಮೂಗ್ ಸುರೇಶು ನಾನ್ ವೆಜ್ ತಿಂತಾರೇನಪ್ಪ? ಹ್ಞೂ ತಿಂತಾರೆ. ಯಾಕೆ ಹಾಕಿಲ್ಲ ಅವನಿಗೆ? ಹಾಕ್ರಿ, ಬಡಿಸ್ರಿ ಅವ್ರಿಗೆ ಅಂತಂದು. ಅಂದರೆ ಆ ಕಾಳಜಿ ಒಂದು. ಮೂಗ್ ಸುರೇಶ್ ಅವರು, ನಿಮಗೆ ನಾನು ಇವತ್ತು ಸಂಜೆ ನಾಟಕ ಇದೆ ಅಲ್ವಾ ಫ್ರೀಡಮ್ ಪಾರ್ಕಲ್ಲಿ, ನೀವು ಹೇಳಿದ್ರಲ್ಲ, ಹಾಂ ನಾಟಕಕ್ಕೆ ಹೋಗ್ಬೇಕು ತಾನೇ ನೀವು? ಹೌದು, ನಾನು ನಿಮಗೆ ಪ್ಯಾಕಪ್ ಹೇಳಿ ಒನ್ ಅವರ್ ಆಗಿದೆ, ಯಾಕೆ ಹೋಗಿಲ್ಲ ಇನ್ನೂ ಅಂದರು. ಅದ್ಭುತ ನಟ, ಆಮೇಲೆ ಬುದ್ಧಿವಂತ. ಅವರು ಮನಸ್ಸು ಮಾಡಿದ್ರೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಅವರು ಡೈರೆಕ್ಟ್ ಮಾಡ್ಬೋದು ಅಂತ ಸಾಬೀತು ಮಾಡಿದ್ದಾರೆ.
ಕಿಚ್ಚ ಸುದೀಪ.
ಕಿಚ್ಚ ಸುದೀಪ್ ಸುದೀಪ್ ನನಗೆ ಭಾಳ ಅತ್ಯಂತ ಪ್ರಿಯವಾದಂಥ ನಟ, ನಿರ್ದೇಶಕ, ಸ್ನೇಹಿತರು ಅಂತ ನನಗೆ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಯಾಕೆ ಅಂತಂದ್ರೆ ನಮಗೆ ಅವ್ರ ಸ್ನೇಹ ನಮಗೆ ಸಿಕ್ಕಿಲ್ಲ. ಒಬ್ಬ ನಿರ್ದೇಶಕನಾಗಿ ಒಂದು ಪಿಕ್ಚರು ನನಗೆ ಸಿಕ್ಕಿದರು, ಕೆಂಪೇಗೌಡ ಸಿನಿಮಾ. ಆ ಸಿನಿಮಾದಲ್ಲೇ ನನ್ನನ್ನು ಭಾಳ ಇಷ್ಟಪಟ್ಟರು. ನನ್ನ ಬಗ್ಗೆ ಒಂದು ರೀತಿಯಾದಂಥ ಮಾನವೀಯತೆಯನ್ನು ನಾನು ನೋಡಿದೆ ಅವ್ರ ಹತ್ರ. ಯಾಕೆ ಅಂತಂದರೆ ಒಬ್ಬ ಒಳ್ಳೆ ನಟ ಅಂದರೆ ಅವರು ನಿಜವಾಗ್ಲೂ ಪ್ರೀತಿ ಮಾಡ್ತಾರೆ ಅಂತ ಅನ್ನೋದು ನನಗೆ ಅಲ್ಲಿ ಕಂಡಿಡ್ಕೊಂಡೆ. ನನಗೆ ಒಂದು ಸರ್ತಿ ಏನಾಯಿತು ಅಂದರೆ, ಸಿ ಕೆಂಪೇಗೌಡ ಸಿನಿಮಾ ಶೂಟಿಂಗ್ ನಡೀತಾ ಇರುವಾಗ, ಏ ಅವರು ಮೂಗ್ ಸುರೇಶು ನಾನ್ ವೆಜ್ ತಿಂತಾರೇನಪ್ಪ? ಹ್ಞೂ ತಿಂತಾರೆ. ಯಾಕೆ ಹಾಕಿಲ್ಲ ಅವನಿಗೆ? ಹಾಕ್ರಿ, ಬಡಿಸ್ರಿ ಅವ್ರಿಗೆ ಅಂತಂದು. ಅಂದರೆ ಆ ಕಾಳಜಿ ಒಂದು. ಎರಡನೇದಾಗಿ ಅವರು, ನಾನು ಕೇಳಿದೆ, ಸರ್ ನನಗೆ ಇಂಥ ದಿನ ನನಗೆ ಫ್ರೀಡಮ್ ಪಾರ್ಕಲ್ಲಿ ಮಂಟೇಸ್ವಾಮಿ ಕಥಾಪ್ರಸಂಗ ಅಂತ ಒಂದು ನಾಟಕ ಇದೆ ಸರ್, ನಾನು ಅದರಲ್ಲಿ ಭಾಳ ವರ್ಷಗಳಿಂದ ಪಾತ್ರ ಮಾಡ್ಕೊಂಬಂದಿದ್ದೀನಿ, ಅದನ್ನು ಮಿಸ್ ಮಾಡೋಕ್ಕಾಗಲ್ಲ, ದಯವಿಟ್ಟು ಅವತ್ತು ನಾನು ಡೇಟ್ ಕೊಡೋಕ್ಕಾಗಲ್ಲ ಸರ್, ದಯವಿಟ್ಟು ಆ ಡೇಟಲ್ಲಿ ದಯವಿಟ್ಟು ನನಗೆ ಶೂಟಿಂಗ್ ಇಟ್ಕೋಬೇಡಿ ಇದು. ಆಮೇಲೆ ನಿಮಗೆ ಒಂದು ಗಂಟೆಗೆ ಬಿಟ್ಟರೆ ಸಾಕು ಅಂದರು. ಸಂಜೆ ರೀ, ಅಲ್ಲಿಂದ ಹತ್ತಿರ ಆ ಬಿನ್ನಿ ಮೇಲಲ್ಲಿ ಶೂಟಿಂಗ್ ಇತ್ತು, ಆಯಿತು ಬಿಡ್ಬೋದು ಸರ್ ಅನ್ನೋದು. ಹೋಗ್ತೀನಿ ಹಿಂದಿನ ದಿನ ಸಂಜೆ ರಿಹರ್ಸಲ್ಗೆ ಪ್ರತಿದಿನ ಹೋಗ್ತಿದ್ದೆ ಹೋಗ್ತಿದ್ದೆ ಒಂದು ನಾಲ್ಕೈದು ದಿನ ಶೋಗೆ ಹೋಗೋಣ ಅಂತ. ಒಂದು ಒಂದೂವರೆಗೆ ಅವರು ನನ್ನ ರಿಲೀಫ್ ಮಾಡಿದ್ದಾರೆ. ನನ್ನ ನನ್ನ ಪೋರ್ಷನ್ ಏನಿದೆ ಅದನ್ನು ಎಲ್ಲ ಅವರು ಕವರ್ ಮಾಡಿಕೊಂಡೆ. ಕವರ್ ಮಾಡಿಕೊಂಡು ಲಂಚ್ ಬ್ರೇಕ್ ಇನ್ನೂ ಆಗಿರಲಿಲ್ಲ. ಒಂದು ಮೆಗಾ ಫೋನಲ್ಲಿ ಅನೌನ್ಸ್ ಮಾಡಿದ್ರು, ಮೂಗ್ ಸುರೇಶ್ ಅವರು, ನಿಮಗೆ ನಾನು ಇವತ್ತು ಸಂಜೆ ನಾಟಕ ಇದೆ ಅಲ್ವಾ ಫ್ರೀಡಮ್ ಪಾರ್ಕಲ್ಲಿ, ನೀವು ಹೇಳಿದ್ರಲ್ಲ, ಹಾಂ ನಾಟಕಕ್ಕೆ ಹೋಗ್ಬೇಕು ತಾನೇ ನೀವು? ಹೌದು, ನಾನು ನಿಮಗೆ ಪ್ಯಾಕಪ್ ಹೇಳಿ ಒನ್ ಅವರ್ ಆಗಿದೆ, ಯಾಕೆ ಹೋಗಿಲ್ಲ ಇನ್ನೂ ಅಂದರು. ಸರ್ ನಾನು ಅಸೋಸಿಯೇಟ್ನ ಕೇಳಿದ್ದೀನಿ, ಇವ್ರನ್ನ ಕೇಳಿದ್ದೀನಿ, ಯಾರೂ ಇನ್ನೂ ಏನೂ ಹೇಳಿಲ್ಲ, ನನ್ನ ಪರ್ಮಿಷನ್ ಕೊಟ್ಟಿಲ್ಲ. ಹೌದು ನೀವು ಹೊರಡಿ ಹೊರಡಿ ನಾನು ಹೇಳ್ತಾ ಇದ್ದೀನಿ ಈಗ. ಆಮೇಲೆ ಹೌದು ಸರ್ ಹೇಳಿದರು, ಮತ್ತು ಹೇಳೋಕ್ಕಿಲ್ಲ ಅಂದರೆ ಬಿಡು. ಅಂದರೆ ಅವರು ನನ್ನ ಬಗ್ಗೆ ಇಟ್ಟಿರುವಂಥ ಒಂದು ರಂಗಭೂಮಿ ಬಗ್ಗೆ, ಒಬ್ಬ ಕಲಾವಿದನ ಬಗ್ಗೆ ಆ ಆಸಕ್ತಿ ಇದೆಯಲ್ಲ, ಅದು ಒಬ್ಬ ನಾಯಕ ನಟ ಆಗಿ, ಒಬ್ಬ ನಿರ್ದೇಶಕನಾಗಿ ತೋರಿಸುವಂಥ ಕಾಳಜಿ ಅದು ಅವರಲ್ಲಿದೆ. ಬಟ್ ಅದ್ಭುತ ನಟ, ಆಮೇಲೆ ಬುದ್ಧಿವಂತ. ಅವರು ಮನಸ್ಸು ಮಾಡಿದ್ರೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಅವರು ಡೈರೆಕ್ಟ್ ಮಾಡ್ಬೋದು ಅಂತ ಸಾಬೀತು ಮಾಡಿದ್ದಾರೆ.